Lawyer is always a countering person. ಏನು ಕೊಟ್ಟರು he will not accept. Morning nine thirty association ಲೈಬ್ರರಿಗೆ ಹೋದರೆ ಹಲವಾರು ಯಂಗ್ಸ್ಟರ್ಸ್ ಕೂತ್ಕೊಂಡು ಓದ್ತಾ ಇರ್ತಾರೆ. ಅವ್ರಿಗೆ ಬಂದಿರೋ ಒಂದೋ ಎರಡು ಕೇಸ್ನ ಅಬ್ಸಲ್ಯೂಟ್ ಚೆನ್ನಾಗಿ ನಾನು ಡೆಲಿವರಿ ಮಾಡಬೇಕು ಅಂತ. ಇದು ಕಾಂಪಿಟೇಟಿವ್ ಮಾರ್ಕೆಟ್ ಪ್ಲೇಸ್, ಸ್ಪರ್ಧಾತ್ಮಕವಾದ ಒಂದು ಜಗತ್ತು.
ಜಗತ್ತು.
ಹೌದು, ಇವ್ರು ಇಷ್ಟು ಮಾಡ್ತಾರೆ, ನನ್ನ ಕೇಸ್ ನಿಜವಾಗ್ಲೂ ಇವ್ರು ಗೆಲ್ಸ್ ಗೆಲ್ಸ್ಬಲ್ರಾ? ಇವ್ರು SUBBA REDDY ಅವ್ರ ಸಣ್ಣ
ನೀವು ಗಮನಿಸಿದಂಗೆ ಇವತ್ತು ವಕೀಲರ ಸಂಘದಲ್ಲಿ ಇರುವಂತಹ ಸದಸ್ಯರು ಎದುರಿಸ್ತಾ ಇರುವಂತಹ ಮೂಲ ಸಮಸ್ಯೆ ಏನು ನೀವು ಕಂಡ?
ಮೂಲ ಸಮಸ್ಯೆ ಮೂಲಭೂತ ಸೌಕರ್ಯಗಳು. ನಾವು ಬರ್ತೀವಿ, ಲೌಂಜ್ ವೆಯ್ಟಿಂಗ್ ರೂಮ್ಸ್ ಇದೆ, ಜಡ್ಜಸ್ಗೆ ಒಂದು ಚೇಂಬರ್ ಇರುತ್ತೆ, ಸ್ಟಾಫ್ಗೆ ಅವರ ಅವ್ರದ್ದೇ ಆದ ಕೊಠಡಿಗಳಿರುತ್ತೆ. ಆದರೆ ವಕೀಲರಿಗೆ ಮೂಲಭೂತ ಸೌಕರ್ಯಗಳು ಇಲ್ಲ,
ಅಂದ್ರೆ ಕೂತ್ಕೊಳ್ಳೋಕೆ ವ್ಯವಸ್ಥೆನೇ ಕೊರತೆ ಆಗ್ತಾ ಇದೆ.
ವ್ಯವಸ್ಥೆನೇ ಬಹಳ ಕಡಿಮೆ ಕೊರತೆ ಇದೆ. ಲೋಂಜ್ ವ್ಯವಸ್ಥೆಗಳು ಕಡಿಮೆ ಇದೆ, ರೆಸ್ಟ್ ರೂಮ್ಸ್ ವ್ಯವಸ್ಥೆ ಇಲ್ಲ, ಭಾಳ ಒಂದು ದುಸ್ಥಿತಿಯಲ್ಲಿದೆ ರೆಸ್ಟ್ ರೂಮ್ಸು. ಇದನ್ನೆಲ್ಲ ನಾನು ಕಳೆದ ಮೂರು ವರ್ಷಗಳಿಂದ ಅಪ್ಗ್ರೇಡ್ ಮಾಡಿದ್ದೀನಿ. ನಾನು ಪಣ ತೊಟ್ಟು ಹೇಳಿದ್ದೆ, international airport model rest rooms ಏನಿದೆ ಆ ಥರ ರೆಸ್ಟ್ ರೂಮ್ಸ್ನ ನಾನು ತರ್ತೀನಿ ಬೆಂಗಳೂರು ವಕೀಲರ ಸಂಘದಲ್ಲಿ.
ಹ್ಮ್
ಅದನ್ನು ನಾವು ಮಾಡಿದ್ದೀವಿ, ಎಷ್ಟೋ ಕಡೆ ಮಾಡಿದ್ದೀವಿ. ಆದ್ದರಿಂದ ವಕೀಲರು, ನಮ್ಮ ಸಮಸ್ತ ವಕೀಲರು ಒಂದು ಭರವಸೆ ಇಟ್ಟು ಮಾಡ್ತಾ ಹೋಗೋ ಕೆಲಸ ಅಂತ ಒಂದು ಒಂದು ಬೆಂಬಲಕ್ಕೆ ನಿಂತಿದ್ದಾರೆ.
ತಾವು ಚುನಾವಣೆ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರಿ, ಆ ಉಚಿತವಾಗಿ ಕೋ ವರ್ಕ್ ಸ್ಪೇಸ್ ಮಾಡ್ಕೊಡ್ತೀನಿ ನಾನು ವಕೀಲರಿಗೆ ಅನ್ನುವಂಥದ್ದು.
Yes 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 yes
ಈಗ I T ಕ್ಷೇತ್ರದಲ್ಲಿ ಅದೆಲ್ಲ ನಾವು ನೋಡ್ತಾ ಇದ್ದೀವಿ. ಸೊ ಇದು ಹೇಗ್ ಮಾಡ್ತೀರಿ ಸರ್ ನೀವು ಉಚಿತವಾಗಿ?
yes yes ಇದೀಗ ನಮ್ಮ ವಕೀಲರ ಭವನ, ಲಕಿಲಿ ನಮ್ಗೆ ವಕೀಲರ ಭವನ ಅಂತಿದೆ ವಕೀಲರ ಸಂಘದಲ್ಲಿ, ಸಿಟಿ ಕೋರ್ಟ್ನಲ್ಲಿ ಏಳು ಅಂತಸ್ತಿನ ಕಟ್ಟಡ ಇದೆ. ಆ ಕಟ್ಟಡ ಕಟ್ಟಡದಲ್ಲಿ ಹಲವಾರು ಭಾಗಗಳಿದೆ, ಫ್ರೀ ಸ್ಪೇಸಸ್ ಇದೆ. ಅಲ್ಲಿ ಈ ಕೋವರ್ಕ್ ಸ್ಪೇಸಸ್ನ ಮಾಡಿ ಉಚಿತವಾಗಿ ಮಾಡೋಣ ಅಂತ. ಬೇರೆ ಕಡೆ ಮಾಡಿದ್ರೆ you have to pay pay ಮಾಡಿ ಅದು ನೀವು ಬಳಸ್ಕೊಬೋದು. ಆದರೆ free plug and play services, ನಮಗೊಂದು ಸ್ಕೈ ವಾಕ್ ಮಾಡಿದ್ದೀವಿ ಕೋರ್ಟಿಂದ, ಡಬಲ್ ಸ್ಕೈ ವಾಕ್. ಅಲ್ಲಿಂದ ವಕೀಲರು ಬಂದು they can play, they they can work, printouts ತೊಗೊಬೋದು, ತೆಗೆದುಕೊಂಡು ಹೋಗ್ಬೋದು. ಈ ಕ್ವಾಲಿಟಿ ಆಫ್ ಲಾನ ಹೆಚ್ಚಿಸ್ಬೋದು ನಾವು. Quality of delivery before the courts of justice ಅದನ್ನು ಸಹ ಹೆಚ್ಚಿಸ್ಬೋದು. ಇವೆಲ್ಲವನ್ನ ಮಾಡೋದಕ್ಕೆ ನನ್ನ ಪ್ರಯತ್ನ ಏನಿದೆ ಅಂತಂದರೆ, ಈ ಸೌಕರ್ಯಗಳನ್ನು ಕೊಟ್ಬಿಟ್ರೆ ನಮಗೆ ಹೆಚ್ಚಿನ ಒಂದು ಯೂಸೇಜ್ ಆಗುತ್ತೆ. ಹಾಗೂ ಗ್ರಾಮೀಣ ಭಾಗದಿಂದ ಇವತ್ತು ಅದೊಂದು ಸಮಸ್ಯೆ ಇದೆ. ಗ್ರಾಮೀಣ ಭಾಗ ಭಾಗದಿಂದ ಸಾವಿರಾರು ವಕೀಲರು ಬರ್ತಾ ಇದ್ದಾರೆ, ಒಂದು ಜೀವನಕ್ಕಾಗಿ ಈ ಒಂದು ಪ್ರೊಫೆಷನ್ನ ಚೂಸ್ ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ಸರಿಯಾದ ಒಂದು ಸ್ಕಿಲ್ ಬಿಲ್ಡಿಂಗ್ ಒಂದು ಒಂದು ಪ್ಲಾಟ್ಫಾರ್ಮ್ ಬೇಕು. ನಮ್ಮ ಲಾ ಅಕಾಡೆಮಿ ಇದೆ, ಅಲ್ಲಿ ಅನೇಕ ಯೂತ್ ಕೋರ್ಸಸ್ನ ಮಾಡಿ we want to build the skill.
ಈಗ ವಕೀಲರು ಅಂತಂದ್ರೆ ಮೂರು ವರ್ಷನೋ ಐದು ವರ್ಷನೋ ಡಿಗ್ರಿ ಮುಗಿದ ತಕ್ಷಣ ಒಂದು ಕಪ್ಪು ಕೋಟ್ ಹಾಕೊಂಡ ತಕ್ಷಣ ವಕೀಲರಾಗೋದಿಲ್ಲ.
ಯಾವುದು?
ಯಾಕೆಂತಂದ್ರೆ ಅವರು ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ, ಎವ್ರಿ ಡೇ ಸ್ಟೂಡೆಂಟ್ ತರ ವರ್ಕ್ ಮಾಡ್ಬೇಕಾಗತ್ತೆ, ಓದ್ಬೇಕಾಗತ್ತೆ.
ಎಸ್ ಎಸ್
ಈಗಿನ ಯುವ ವಕೀಲರನ್ನ ನೀವು ನೋಡದಂತೆ ಏನ್ ಅನ್ಸುತ್ತೆ? ನೀವು ಅವ್ರ ಬಗ್ಗೆ ಒಂದು ಹೋಪ್ಸ್ ಇಟ್ಕೋಬೋದಾ ಅಥವಾ ಇನ್ನೂ ಬಹಳಷ್ಟು ಬೆಳಿಬೇಕಾಗಿದೆಯಾ ಹೇಗೆ?
ತುಂಬ ಪ್ರಾಮಿಸ್ ಇದೆ. ಇಲ್ಲ, ತುಂಬ ಪ್ರಾಮಿಸ್ ಇದೆ.
ಹ್ಮ್
ತುಂಬ ಭರವಸೆ ಇದೆ, ತುಂಬ ಟ್ಯಾಲೆಂಟ್ ಇದೆ. ನಾವು ನಾನು ನೋಡಿದ ಪ್ರಕಾರ ಇತ್ತೀಚೆಗೆ ಬರ್ತಾ ಇರುವಂಥ ಯುವಕರ ಒಂದು ದಿಟ್ಟತನ, ಅವರ ಸಂಕಲ್ಪ, ಈ ಒಂದು ಕ್ಷೇತ್ರದಲ್ಲಿ ನಾನು ಸ ಯಶಸ್ವಿಯಾಗಿ ಆಚೆ ಬರಬೇಕು ಅನ್ನೋ ಒಂದು ಆಂತರಿಕ ಮನೋಭಾವ ಏನಿದೆ ಮನೋಭಾವನೆ ಏನಿದೆ, ಅವರಲ್ಲಿರೋ ಆ ಮನೋಭಾವನೆ ಏನಿದೆ, ತುಂಬ ಹಿಂದಿನ ಕಾಲಕ್ಕಿಂತ ಬಹಳಷ್ಟು ಮುಂದುವರೆದಿದ್ದಾರೆ. ನಾನು ಹಲವಾರು ಬಾರಿ ನೋಡ್ತೀನಿ, ಮಾರ್ನಿಂಗ್ ನೈನ್ ತರ್ಟಿ ಅಸೋಸಿಯೇಷನ್ ಲೈಬ್ರರಿಗೆ ಹೋದರೆ ಹಲವಾರು ಯಂಗ್ಸ್ಟರ್ಸ್ ಕೂತ್ಕೊಂಡು ಓದ್ತಾ ಇರ್ತಾರೆ. ಅವ್ರಿಗೆ ಬಂದಿರೋ ಒಂದೋ ಎರಡು ಕೇಸ್ನ ಅಬ್ಸಲ್ಯೂಟ್ ಚೆನ್ನಾಗಿ ನಾನು ಡೆಲಿವರಿ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾರೆ. ಅದರಿಂದ ಒಬ್ಬ ಕಕ್ಷಿದಾರರ ಅವ್ರ ಅವನ ಮೇಲೆ ಭರವಸೆ ಇಟ್ಟರೆ ಇನ್ನೂ ಹತ್ತಾರು ಜನ ಬರ್ತಾರೆ ಅವ್ರ ಹತ್ರ. ಇದು really it is a independent practice. ಆ ತಿಂಗಳಿನಲ್ಲಿ ಎಷ್ಟು ಸ್ಯಾಲ್ರಿ ಬರುತ್ತೆ ಗೊತ್ತಾಗಲ್ಲ, ಅನಿರ್ದಿಷ್ಟವಾದ ಒಂದು ಉದ್ಯೋಗ ಇದು. ನಾನು ಕೆಲಸ ಮಾಡಿದಷ್ಟು ಅದು ಇಂಪ್ರೂವ್ಮೆಂಟ್ ಇದೆ. ಇವತ್ತು ಕೆಲಸ ಮಾಡಿದ್ರೆ ಏಳರಿಂದ ಎಂಟು ವರ್ಷ ಆದಮೇಲೆ ಅದರ ಎಫೆಕ್ಟ್ಸ್ ಗೊತ್ತಾಗುತ್ತೆ. ಸೊ ಬಹಳಷ್ಟು ಸಂಯಮ ಹಾಗೂ ಪೇಷನ್ಸಿಂದ ಕಾಪಾಡಿಕೊಂಡು ಪ್ರಯತ್ನ ಮಾಡಬೇಕು.
ತಾವು ಹೇಳಿದ್ರಿ ಗ್ರಾಮೀಣ ಭಾಗದಿಂದ ಎಷ್ಟೊಂದು ಜನ ನಮ್ಮ ವಕೀಲರ ಸಂಘಕ್ಕೆ ಬರ್ತಾ ಇದ್ದಾರೆ, ಇಲ್ಲಿ ಪ್ರಾಕ್ಟೀಸ್ ಮಾಡಕ್ ಬರ್ತಾ ಇದ್ದಾರೆ, ಯುವ ಸಮುದಾಯ ಬಹಳಷ್ಟು ಹೋಪ್ಸ್ ಕೂಡ ಇದೆ ಅವ್ರ ಬಗ್ಗೆ ಅನ್ನುವಂಥ ಮಾತನ್ನು ತಾವು ಹೇಳಿದ್ರಿ.
ಎಸ್,
ಒಬ್ಬ ವಕೀಲ ಆಗುವವನಿಗೆ ಮತ್ತು ಆಗ್ತಾ ಇರುವಂತವ್ರಿಗೆ ವ್ಯಕ್ತಿಗೆ ಒಂದು ಬ್ಯಾಕ್ ಗ್ರೌಂಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ನನ್ನ ಪ್ರಶ್ನೆ. ಯಾಕಂತಂದ್ರೆ ತಾವು ತಮ್ಮ ತಂದೆಯವರು ವಕೀಲರು, ತಮಗೊಂದು ಒಳ್ಳೆ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ ತಾವು ಹಂತ ಹಂತವಾಗಿ ಮೇಲಕ್ಕೆ ಹೋಗುವಂಥದ್ದು, ಶ್ರಮ ಹಾಕ್ತಾ ಇದ್ರೆ ಅದು ಬೇರೆ ವಿಚಾರ.
ಹೌದು,
ಆದ್ರೆ ಶ್ರಮ ಹಾಕಿದ್ರು ಕೂಡ ಒಂದು ಬ್ಯಾಕ್ ಗ್ರೌಂಡ್ ಅನ್ನುವಂಥದ್ದು ವಕೀಲರಾದಂಥವ್ರಿಗೆ ಒಂದು ಬ್ಯಾಕ್ ಗ್ರೌಂಡ್ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನುವಂಥದ್ದು ಏನ್ ಹೇಳ್ತೀರಿ ಈ ಬಗ್ಗೆ ತಾವು?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಇಲ್ಲ, ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಈಗ ನಮ್ಮ ತಂದೆ ಆಫೀಸ್ ಇತ್ತು, ಆ ಆಫೀಸ್ನ ನಾನು ತೆಗೆದುಕೊಂಡು ಹೋದೆ ಮುಂದಕ್ಕೆ. ಖಂಡಿತವಾಗೂ ಅದೊಂದು ನನಗೆ ಬಂದಂತಹ ಒಂದು ಬಳವಳಿ, ಒಂದು ತಂದೆಯಿಂದ ಬಂದಂತಹ ಒಂದು ಗುಡ್ will ಕೊಡುಗೆ. ಆದರೆ ಕಕ್ಷಿದಾರರು ಬಹಳ ಸ್ಮಾರ್ಟ್ ಆಗಿದ್ದಾರೆ. ಅವ್ರೇನು ಮಾಡ್ತಾರೆ, ಇದು ಕಾಂಪಿಟೇಟಿವ್ ಮಾರ್ಕೆಟ್ ಪ್ಲೇಸ್, ಸ್ಪರ್ಧಾತ್ಮಕವಾದ ಒಂದು ಜಗತ್ತು.
ಜಗತ್ತು
ಹೌದು, ಇವ್ರು ಇಷ್ಟು ಮಾಡ್ತಾರೆ, ನನ್ನ ಕೇಸ್ ನಿಜವಾಗ್ಲೂ ಇವ್ರು ಗೆಲ್ಸ್ ಗೆಲ್ಸ್ಬಲ್ರಾ, ಇವ್ರು SUBBA REDDY ಅವ್ರು ಸಣ್ಣ ಆಯ್ತು, ಬಟ್ ಗೆಲ್ಸ್ಬಲ್ರ ನನ್ನ ಕೇಸು? ಗೆಲ್ಸಿದ್ರೆ ಇಟ್ಕೊತಾರೆ, ಇಲ್ಲ ಅಂದರೆ ಬೇರೆಯವ್ರನ್ನ ಹೈರ್ ಮಾಡ್ತಾರೆ. ಆದ್ದರಿಂದ ಇಂತಹ ಸ್ಪರ್ಧೆ ಎಷ್ಟೇ ನಾವು ಒಂದು ಬೇಸ್ ಇಟ್ಕೊಂಡು ನಾವು ಬಿಲ್ಡ್ ಮಾಡಿದ್ರು, ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಕೊನೆಗೆ we are equal, ಎಲ್ಲರ ಜೊತೆನೂ ಸ್ಪರ್ಧೆ ಮಾಡಬೇಕಾಗುತ್ತೆ. ಆದರೆ ಅಫ್ಕೋರ್ಸ್ ತಂದೆ ಕೊಟ್ಟಂತಹ ಗುಡ್ will ನಮಗೆ ಹೆಲ್ಪ್ ಆಗುತ್ತೆ. ಅಲ್ಲಿಂದ ನಾವು ಇನ್ನಷ್ಟು ಮೇಲೆ ಬಿಲ್ಡ್ ಮಾಡಲಿಕ್ಕಾಗುತ್ತೆ. ಅದೇ ಫ್ರಮ್ ಸ್ಕ್ರ್ಯಾಚ್ ಬಿಲ್ಡ್ ಮಾಡೋ ಲಾಯರ್ಗೆ ಭಾಳಷ್ಟು ಕಷ್ಟಗಳು, ಭಾಳಷ್ಟು ಸವಾಲುಗಳಿರುತ್ತೆ. ಕಕ್ಷಿದಾರರು ಬರಲ್ಲ, is unknown lawyer, ಅವರು ಅದರಿಂದ ಬಿಲ್ಡ್ ಮಾಡಬೇಕಾಗುತ್ತೆ. ಬಟ್ ಒಂದು ಹೇಳ್ತೀನಿ, ನಮ್ಮಲ್ಲೂ ನಾನು ವಕೀ ವಕೀಲನಾದಾಗ ನನ್ನಲ್ಲೂ ಕೆಲವು ಅನಿಸಿಕೆಗಳಿತ್ತು.
ನಿಜವಾಗ್ಲೂ ಇದಕ್ಕೆ ನಾನು ನನ್ನ ತಂದೆ ಕೊಟ್ಟಂತಹ ಒಂದು ಕೇಸುಗಳಿಗೆ ಆಫೀಸ್ಗೆ ನಾನು ನ್ಯಾಯ ಕೊಡಬೇಕಂತಂದರೆ ನಾನೇ ಸಮರ್ಥನಾಗಿ ವಕೀಲನಾಗಬೇಕು ಅಂತ ಹಲವಾರು ಬಾರಿ ನಾನು ಒಂದಷ್ಟು ವರ್ಷಗಳು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹಿಂದಿನ ರಿಪೋರ್ಟ್ಸ್ನ ನೈನ್ಟೀನ್ ಫಿಫ್ಟಿಯಿಂದ ಆದಂಥ ತೀರ್ಪುಗಳನ್ನ ಓದಿದ್ದೀನಿ, ಸುಮಾರು ಎರಡು ದಶಕಗಳ ತೀರ್ಪುಗಳನ್ನು. ಇವೆಲ್ಲವೂ ಸಹ ನನಗೊಂದು ಆ್ಯಡ್ ಆನ್ ಆಯಿತು ಆ ಕಷ್ಟ.
ನೀವು ವಕೀಲರಾಗೋದಕ್ಕೆ ಅದು ನಿಮ್ಮ ಕನಸಾಗಿತ್ತಾ ಅಥವಾ ನಿಮ್ಮ ತಂದೆಯವರು ಹೇಳಿದ್ರು ಅಂತ ತಾವು ವಕೀಲರಾದ್ರ?
ಇಲ್ಲ, ಕನಸಾಗಿತ್ತು, ಒಂದು ಕನಸಾಗಿತ್ತು ವಕೀಲರನ್ನ. ಬಹುಶಃ ಎಲ್ಲೋ ಒಂದು ಕಡೆ ಅಷ್ಟೆಲ್ಲ ಯಾಕೆ ಕಷ್ಟಪಡ್ಬೇಕು, ಬೇರೆ ಕಡೆ ಇಲ್ಲೊಂದು ಈಸಿಯಾಗಿ ಎಸ್ಟಾಬ್ಲಿಷ್ ಮಾಡ್ಬೋದು ಅನ್ನೋದು ಇತ್ತೋ ಏನೋ, ಬಟ್ ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ. ಆದರೆ ಇಲ್ಲಿ ಮಾ ಇಲ್ಲಿ ನಾವು ಪಟ್ಟಿರೋಂಥ ಕಷ್ಟ ಮಾತ್ರ ಕಡಿಮೆ ಇಲ್ಲ. ಬಹಳಷ್ಟು ಕಷ್ಟಪಟ್ಟು ಬಿಲ್ಡ್ ಮಾಡಿದ್ವಿ ಪ್ರಾಕ್ಟೀಸ್.
ವಿವೇಕ್ ಸುಬ್ಬಾರೆಡ್ಡಿ ಅವರು ತಂದೆಯವರಿಂದ ಕಲ್ತಿರುವಂಥದ್ದು ಏನು
ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ಒಂದು ಕಾಫಿಗೆ ನೀನು ಆರ್ಡರ್ ಮಾಡಿದ್ರು ಸಹ ಅಲ್ಲೇ ದುಡ್ಡು ಕೊಟ್ಟು ಹೋಗು, ಬಿ ಹಾನೆಸ್ಟ್. ಇದು ಮಾತ್ರ ನಮ್ಮ ತಂದೆಯಿಂದ ಕಲಿತೆ. ಅವ್ರು ಎಂಟು ಬಾರಿ ವಕೀಲರ ಸಂಘದಲ್ಲಿದ್ದರು. ಎಂಟು ಬಾರಿನೂ throughout his life M L A ಆಗಿದ್ರು. Honesty is the biggest virtue. ಆ ಹಾನೆಸ್ಟಿಯಿಂದ I think ಅವ್ರನ್ನ ಎಂಟು ಬಾರಿ ಆಯ್ಕೆ ಮಾಡಿದ್ರು. ಒಂದು ನಮ್ಮ ತಂದೆ ಯಾವತ್ತೂ ಹೇಳ್ತಾ ಇದ್ರು, ನೀನು ಮುಂದೆ ಹೋಗುವಾಗ ಹಿಂದೆ ಅವರು ನೋಡಪ್ಪ ಈ ಭ್ರಷ್ಟ ಹೋಗ್ತಾ ಇದ್ದಾನೆ ಅಂತ ನಿಮ್ಗೆ ಯಾರು ಹೇಳ್ಬಾರ್ದು, ಗುಡ್ ಮ್ಯಾನ್ is walking ಅಂತ ಹೇಳಬೇಕು, ಅದನ್ನು ಕಾಪಾಡ್ಕೊಂಬ ಅಂತ ಫಾದರ್ ಇವತ್ತು ಹೇಳ್ತಾರೆ.
ಅಂದ್ರೆ ವಕೀಲರಾದವ್ರ ಹತ್ರ ಒಂದು ಎಥಿಕ್ಸ್ ಇರಬೇಕು ಅನ್ನುವಂಥದ್ದನ್ನ ನಿಮಗೆ ಪಾಠ ಮಾಡಿದ್ದಾರೆ ಅವರು.
ತುಂಬ ತುಂಬ ಬಹಳ ಬಹಳ ಇಂಪಾರ್ಟೆಂಟ್.
ಹ್ಮ್. ಈಗ nineteen sixty one advocacy act ಇದೆ ಅಲ್ವಾ, ಅದರಲ್ಲಿ ಎಥಿಕ್ಸ್ ಬರುತ್ತೆ, ವಕೀಲರಾದವ್ರು ಹೇಗಿರಬೇಕು, ಹೇಗೆ ನಡವಳಿಕೆಯಲ್ಲಿ ಇರಬೇಕು ಅನ್ನೋಂಥದ್ದು ಎಲ್ಲವನ್ನ ನಾವು ಓದ್ಕೊಂಡೇ ಬಂದಿರ್ತೀವಿ ವಕೀಲರಾಗುವಂಥ ಸಂದರ್ಭದಲ್ಲಿ.
and
ಇತ್ತೀಚಿನ ದಿನಗಳಲ್ಲಿ ಎಥಿಕ್ಸ್ ಕಡಿಮೆ ಆಗ್ತಾ ಇದೆ ವಕೀಲರಲ್ಲಿ ಅನ್ನುವಂಥದ್ದು ತಾವು ಒಪ್ತೀರಾ?
ನಾವು ಎಲ್ಲ ವೃಂದಗಳನ್ನು ತಗೊಳ್ಳಿ, all fields of life, degradation in all fields of life is see see ನಾವು ನೋಡ್ತಾ ಇದ್ದೀವಿ. ನಾವಿಲ್ಲ ಅಂತ ಹೇಳಲಿಕ್ಕಾಗಲ್ಲ, ಅಥವಾ ಈ ವಕೀಲ ಸಮುದಾಯನೂ ಎಕ್ಸೆಪ್ಷನ್ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಒಂದೇನಂತಂದರೆ ನಮ್ಮ ರೆಗ್ಯುಲೇಟರಿ ಮೆಕ್ಯಾನಿಸಮ್ ಸ್ಟ್ರಾಂಗ್ ಇದೆ, ಬಾರ್ ಕೌನ್ಸಿಲ್ ಇವೆಲ್ಲ ಸ್ಟ್ರಾಂಗ್ ಆಗಿದೆ. ನೀವು ನಂಬರ್ಸ್ ಆಫ್ ADVOCATES ನೋಡಿದ್ರೆ ಖಂಡಿತವಾಗಿಯೂ there is quality. ಎಲ್ಲೋ ಒಂದೊಂದು ಇನ್ಸಿಡೆಂಟ್ಸ್ ಇರುತ್ತೆ, ಎಂಟೈರ್ ಆಲ್ ಫೀಲ್ಡ್ಸ್ನಲ್ಲಿ ಇನ್ಸಿಡೆಂಟ್ಸ್ ಇದೆ. ಬಟ್ ಇಷ್ಟೊಂದು ADVOCATES ಬಂದಾಗ ಈ ಡಿಗ್ರೇಡೇಷನ್ ಏನು ಜಾಸ್ತಿ ಆಗಿಲ್ಲ. We are in a good, we are in safe zone. Quality of services are good. ನಾನು ಹಾನೆಸ್ಟಾಗಿ ಮಾಡಿದ್ರೆ ನನಗೆ ನೇಮ್ ಇರುತ್ತಪ್ಪ. ಇಲ್ಲಿ ಇನ್ನೊಂದು ಏನಾಗಿದೆ ಅಂತಂದರೆ, ಒಬ್ಬರು ತಪ್ಪನ್ನ ಹೆಸರನ್ನ ಗಳಿಸ್ಕೊಂಡ್ರೆ ಅದು ಈಸಿಯಾಗಿ ಸ್ಪ್ರೆಡ್ ಆಗುತ್ತೆ ವಕೀಲರ ಸಮುದಾಯದಲ್ಲಿ. ಸೊ ಈ ಶಾರ್ಟ್ ಟರ್ಮ್ ಬೆನಿಫಿಟ್ಸ್ಗೆ ಹೋದವ್ರಿಗೆ ತುಂಬ ಕಷ್ಟ ಆಗುತ್ತೆ.
ಹಿಂದಿನ ಕಾಲದಲ್ಲಿ ಒಬ್ಬರು ವಕೀಲರು ಇದ್ದಾರೆ ತಾಲೂಕಿನಲ್ಲಿ ಅಥವಾ ಒಂದು ಊರಲ್ಲಿ ಇದ್ದಾರೆ ಅಂದ್ರೆ ಬಹಳ ಗೌರವ ಕೊಡ್ತಾ ಇದ್ರು ಜನ. ಅವ್ರ ಮನೆಗೆ ಹೋಗ್ಬೇಕಾದ್ರೆ ಅವ್ರು ನಿಂತು ನಮಸ್ಕಾರ ಮಾಡುವಂಥದ್ದು, ಓ ಏನೋ ಒಂದು ನಮಗೆ ಧೈರ್ಯಪ್ಪ ಇವರು ನಮ್ಮ ವಕೀಲರಿದ್ದಾರೆ ನಮ್ಮನ್ನು ಕಾಪಾಡ್ತಾರೆ ಅನ್ನುವಂಥದ್ದು. ಈಗ ದಿನಗಳದಂತೆ ಊರಲ್ಲಿ ವಕೀಲರುಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಈಗ ಹಾದಿ ಬೀದಿಯಲ್ಲಿ ವಕೀಲರು ನಡ್ಕೊಂಡು ಹೋಗ್ತಿದ್ರು ಕೂಡ ಯಾರು ಕ್ಯಾರೆ ಅನ್ನಲ್ಲ ಅನ್ನುವಂಥದ್ದು ಕೂಡ ಒಂದು ಮಾತಿದೆ. ಸೊ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಅನಿಸುತ್ತೆ? ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ನೀವು ಹೇಳಿದ್ರಿ ಎಲ್ಲಾ ವಲಯಗಳಲ್ಲೂ ಕೂಡ ಅದು ಇದ್ದೇ ಇರುತ್ತೆ ಅನ್ನುವಂಥದ್ದು. ವಕೀಲರು ಅಥವಾ ವಕೀಲರ ಒಂದು ವೃತ್ತಿ ಅಂತಂದ್ರೆ ಬಹಳ ನೋಬೆಲ್ ಒಂದು ಪ್ರೊಫೆಷನ್ ಅಂತ ನಾವು ಕರಿತೀವಿ.
ಪ್ರೊಫೆಷನ್ ಇಲ್ಲ
ಆ ನೋಬೆಲಿಟಿ ಇವತ್ತಿಗೂ ಇದೆಯಾ?
ಇಲ್ಲ ಇವಾಗೂ ಸಹ ನಾನು ಹೇಳೋದೇನಂತಂದರೆ, ಹಳ್ಳಿನಲ್ಲಿ ವಕೀಲರಿದ್ದರೆ ಅದಕ್ಕೆ ಆದ ಒಂದು ಗೌರವ ಇದ್ದೇ ಇದೆ. ಹಳ್ಳಿನಲ್ಲಿ ಕೆಲವರೇನೋ ಗೌರವಿಸದೇ ಇರ್ಬೋದು, ಬಟ್ ಎಂಟೈರ್ ಸೊಸೈಟಿನಲ್ಲಿ is an advocate and ಅವ್ರಿಗೆ ಒಂದು ಗೌರವ ಕೊಡಬೇಕಪ್ಪ ಅನ್ನೋದು ಉಳ್ಕೊಂಡಿದೆ. ಡಾಕ್ಟರ್ಗೂ ಉಳ್ಕೊಂಡಿದೆ. ಆ ಥರ ನಾವು ನೋಡೋಗಿದೆ, ಜರ್ನಲಿಸ್ಟ್ಗೂ ಉಳ್ಕೊಂಡಿದೆ. Yes, we have to give them respect ಅಂತ. ಆ್ಯಂಡ್ ನಾವು ನಮ್ಮ ವ್ಯಕ್ತಿತ್ವದ ಆಧಾರದ ಮೇಲೆ ಇನ್ನಷ್ಟು ಬೆಳೆಸ್ಕೊಬೇಕು. ಪ್ರೊಫೆಷನ್ ನಮಗೆ ಕೊಡುತ್ತೆ, ಬಟ್ ನಮ್ಮ ವ್ಯಕ್ತಿತ್ವದಿಂದ ದಿಂದನೂ ಸಹ ನಾವು ಇನ್ನಷ್ಟು ಅದನ್ನು ಉಜ್ವಲಗೊಳಿಸಬೇಕು. ಅದನ್ನು ವಕೀಲರು ಮಾಡ್ತಾ ಇದ್ದಾರೆ. ನನ್ನ ಎಸ್ಟಿಮೇಷನ್ ಪ್ರಕಾರ ನಮ್ಮಲ್ಲಿ the quality of advocacy is very very high. ನಾವು ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷದಿಂದ ಕಂಪೇರ್ ಮಾಡಿದ್ರೆ quality of advocacy is very very high. ಈ ಸ್ಪರ್ಧಾತ್ಮಕ ಜಗತ್ತೇ ಅದನ್ನು ತಗೊಂಡು ಹೋಗ್ತಾ ಇದೆ ಉನ್ನತ ಸ್ಥಿತಿಗೆ.
ವಕೀಲಿ ವೃತ್ತಿಯಲ್ಲಿ ಉನ್ನತಕ್ಕೆ ಅಥವಾ ಒಂದು ಎತ್ತರದ ಸ್ಥಾನಕ್ಕೆ ಏರಬೇಕು ಅಂತಂದ್ರೆ ವಕೀಲರಾದಂಥವ್ರು ಏನ್ ಮಾಡ್ಬೇಕು?
ಒಂದು ಒಂದೇನಂತಂದರೆ first of all honesty and integrity. ಎರಡನೇದು ಥರೋ ಇನ್ the ಲಾ. ನಮ್ಮ ಕಾನೂನು ಏನಿದೆ ಅದರಲ್ಲಿ ಥರೋ ಆಗಿರಬೇಕು. ಥರೋ ಆಗಿರೋದಕ್ಕೆ ನೈನ್ಟೀನ್ ಫಿಫ್ಟಿಯಿಂದ ಏನು ನಮ್ಮ ಸುಪ್ರೀಂ ಕೋರ್ಟ್ ಬಂತು, ಅಲ್ಲಿಂದ ಅಟ್ಲೀಸ್ಟ್ ಒಂದು ತರ್ಟಿ ಫಾರ್ಟಿ ಇಯರ್ಸ್ ಜಜ್ಮೆಂಟ್ಸ್ನ ಒಬ್ಬ ಯುವ ವಕೀಲ ಓದ್ಕೊಂಡಿರ್ಬೇಕು. He must be read it through and through. ಭಾಳ ಇಂಟ್ರೆಸ್ಟಿಂಗ್ ಇರುತ್ತೆ ಅದು. ಮೂರನೇದು ಲ್ಯಾಂಗ್ವೇಜ್ ಬೇಕು. ತಾವು ಇಂಗ್ಲೀಷ್ನಲ್ಲಿ ವಾದ ಮಾಡ್ತೀರಾ ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜ್, ಕನ್ನಡದಲ್ಲಿ ವಾದ ಮಾಡ್ತೀವಿ ಅಂದರೆ Kannada language. Common court language English ಆದ್ದರಿಂದ ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡರಲ್ಲೂ ಪರಿಣಿತಿ ಹೊಂದಿರೋದು ಭಾಳ ಭಾಳ ಮುಖ್ಯ. ಅದಿದ್ದರೆ ಇನ್ನಷ್ಟು ಅವರು ಗ್ರೇಟ್ ಅಡ್ವೊಕೇಸಿಗೆ ಹೋಗ್ತಾರೆ. ಲಾಸ್ಟ್ನಲ್ಲಿ ನಮ್ಮ ಮಾತನಾಡುವ ಒರೇಟ್ರಿ ಸ್ಕಿಲ್ಸ್ ಅಂತ ಏನು ಹೇಳ್ತೀವಿ, ವಾಕ್ಚಾತುರ್ಯ. ಆ ವಾಕ್ಚಾತುರ್ಯನ ಬೆಳೆಸ್ಕೊಬೋದು. ಅದನ್ನು ಹೇಗೆ ಬೆಳೆಸ್ಕೊಬೋದು ಅಂತಂದರೆ, ಯುವ ವಕೀಲರಿಗೆ ತಾವು ಹೇಳಿದ್ರಿ, ಯುವ ವಕೀಲರಿಗೆ ನಾವು ನಿಮ್ಮ ನಾನು ಸಹಜವಾಗಿ ಹೇಳ್ತೀನಿ, ಯುವ ವಕೀಲರಿಗೆ ಎವ್ರಿ ನ್ಯೂಸ್ ಪೇಪರ್ನಲ್ಲಿ ಸೆಂಟ್ರಲ್ ಪೇಜ್ ಆರ್ಟಿಕಲ್ಸ್ ಬರುತ್ತೆ, ನಿಮ್ಮ ಎಡಿಟೋರಿಯಲ್ ಆರ್ಟಿಕಲ್ಸ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಆರ್ಟಿಕಲ್ಸ್ ಅಂತಂದರೆ, ಆಲ್ ಲಾಯರ್ಸ್ ನಾವು at least most of the lawyers ಅದನ್ನು ಓದ್ಕೊಂಡು ಅದರಲ್ಲಿ ಹೇಳೋದಕ್ಕೆ ನಮ್ಮ ಕೌಂಟರ್ಸ್ ಏನು ಅಂತ ನಾವು ಅಲ್ಲೇ ಸೃಷ್ಟಿ ಮಾಡಿಕೊಂಡ್ರೆ, lawyer is always a countering person. ಏನು ಕೊಟ್ಟರು he will not accept, he has to counter it. ಅದನ್ನು ಅದರ ಮೇಲೆ ಒಂದು ಉತ್ತರ ಕೊಡಬೇಕು, ಸವಾಲು ಕೊಡಬೇಕು, ಅಥವಾ ಇನ್ನೊಂದು ಥರ ವಾ ವಾದ ಮಾಡಬೇಕು, ಇಲ್ಲ ಇದು ಕರೆಕ್ಟ್ ಅಲ್ಲ ಅಂತ ಹೇಳೋದೇ ಅಡ್ವೊಕಸಿ. ಸೊ ಅದ್ರ ಮೇಲೆ ತಾತ್ವಿಕವಾಗಿ ಅಟ್ಲೀಸ್ಟ್ ತಾನು ಕೌಂಟರ್ಸ್ ಕೊಟ್ಕೊಂಡು ಆ ಮನಸ್ಸಿನಲ್ಲೇ ಒಂದು ಆರ್ಗ್ಯುಮೆಂಟ್ಸ್ನ ಬಿಲ್ಡ್ ಮಾಡಿಕೊಂಡ್ರೆ I think he can become a great lawyer.